Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಅಮ್ಮನೂರಿಗೆ ಹೋಗ್ತಾ ಇದ್ದೀನಿ. ಊರಲ್ಲಿ ಆಷಾಢ ಹಬ್ಬ ಇದೆ, ಹಂಗಾಗಿ ಹಾಗೆ ಅತ್ತೆ ಬರುವಾಗ ರೊಟ್ಟಿ ತೊಗೊಂಬಾ ಅಂತ ಹೇಳಿದರು. ಇನ್ನೇನು ರೊಟ್ಟಿ ಇದು ಸ್ವಲ್ಪ ಮಳೆ ಬರ್ತಾ ಇರೋದ್ರಿಂದ ಬೆಳಗ್ಗೆಯಿಂದ ಗಾಳಿಗೆ ಹಾಕಿದ್ದೀನಿ, ಆದರೂ ಕೂಡ ಇನ್ನೂ ಸ್ವಲ್ಪ ಮೆತ್ತಗಿದೆ. ಅದನ್ನೇ ತೊಗೊಂಡು ಹೋಗ್ತೀನಿ ಇವಾಗ. ಇನ್ನು ಅಮ್ಮನ ಮನೇಲಿ ನನ್ನ ತಂಗಿ ಮತ್ತು ಅಮ್ಮ ಇಬ್ಬರು ಸೇರಿ ತುಂಬ ರೊಟ್ಟಿ ಮಾಡಿದ್ದಾರೆ. ಇದು ಅತ್ತೆ ಮನೆಗೆ ತೊಗೊಂಡು ಹೋಗ್ತಾ ಇರೋದು. ಸೊ ಇವಾಗ ಊರಿಗೆ ಹೋಗಬೇಕು, ಸಿಕ್ಕಾಪಟ್ಟೆ ಟೈಮ್ ಆಗಿಬಿಟ್ಟಿದೆ. ಬೆಳಗ್ಗೆಯಿಂದ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಿದೆ. ಇವಾಗ ಗಡಿ ಬಿಡಿಲಿ ಹೊರಟಿದ್ದೀನಿ. ಸೊ ನೋಡ್ಬೋದು, ರೆಡಿಯಾಗಿಲ್ಲ ಏನಿಲ್ಲ, ಹಾಗೆ ಹೋಗ್ತಾ ಇದ್ದೀನಿ. ಅಪ್ಪಾಜಿ ಊರಿಂದ ಫೋನ್ ಮಾಡಿ ಬೈತಾನೆ ಇದ್ದಾರೆ, ಇನ್ನೂ ಆದರೂ ಬಂದಿಲ್ಲ ನೀನು, ನಿನ್ನ ಅಕ್ಕ ತಂಗಿ ಎಲ್ಲರೂ ಬಂದಾಯಿತು, ನೀನು ಎಲ್ಲಿದೀಯಾ ಅಂತ ಬೈತಾ ಇತ್ತು. ಸೊ ಹಂಗಾಗಿ ಇವಾಗ ಟೈಮ್ 5 ಗಂಟೆ ಆಗಿದೆ. ಇವಾಗ ಬೇಗ ಬೇಗ ಊರಿಗೆ ಹೋಗಬೇಕು. ಇಲ್ಲಿದ್ದ ಆಟೋಕ್ಕೆ ಹೋಗಿ ಮತ್ತೆ ಬಸ್ ಚೇಂಜ್ ಮಾಡಿ ಅಲ್ಲಿಂದ ಮತ್ತೆ ಆಟೋಕ್ಕೆ ಹೋಗಬೇಕು. ಆ ರೀತಿ ಬಸ್ ಹತ್ತೋದು, ಆಟೋ ಹತ್ತೋದು, ಆ ರೀತಿ ಮಾಡೋದ್ರಲ್ಲೇ ಟೈಮ್ ಆಗಿಬಿಡುತ್ತೆ. ಸೊ ದಾವಣಗೆರೆಯಿಂದ ಒಂದು 15 ನಿಮಿಷದ ದಾರಿ. ಬಟ್ ಆದರೆ ನಾನು ಈ ರೀತಿ ಬಸ್ಸಿಂದ ಆಟೋಗೆ, ಆಟೋದಿಂದ ಮತ್ತೆ ಇನ್ನೊಂದು ಆಟೋಗೆ, ಆ ರೀತಿ ಎಲ್ಲ ಹೋಗ್ಬೇಕಲ್ವಾ. ಸೊ ಹಂಗಾಗಿ ಹತ್ತತ್ರ 1.5 ಅವರ್ ಆಗುತ್ತೆ. ಓಕೆ, ಸೊ ಅಮ್ಮನ ಮನೇಲಿ ಹೋಗಿ ಅಲ್ಲಿ ರೆಡಿ ಆಗ್ತೀನಿ. ಇವಾಗ ಈ ರೊಟ್ಟಿಗಳನ್ನೆಲ್ಲ ಜೋಡಿಸ್ಕೊಂಡು ಒಂದು ಬ್ಯಾಗಿಗೆ ಹಾಕಿಟ್ಕೋಬೇಕು. ಈ ರೀತಿ ರೊಟ್ಟಿನೆಲ್ಲ ಒಂದು ಚೀಲಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಊಟದ ತಟ್ಟೆ ಬೇಕು ಅಂತ ಹೇಳಿದರು, ಅದನ್ನು ಕೂಡ ತೊಗೊಂಡಿದ್ದೀನಿ. ಇನ್ನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಸೊ ಅಲ್ಲಿಗೆ 2 ಚೀಲ ಆಗುತ್ತೆ. ಯಪ್ಪ, ಹೆಂಗೆ ಹಿಡ್ಕೊಂಡು ಹೋಗೋದು ಅನ್ನೋದೇ ಚಿಂತೆ ಆಗಿಬಿಟ್ಟಿದೆ ನನಗೆ. ಮಧ್ಯೆ ಮಧ್ಯದಲ್ಲಿ ಪಾಪು ಬೇರೆ ಹಠ ಮಾಡ್ತಾ ಇರ್ತಾನೆ. ಸೊ ಅವನು ನಿಂತ್ಕೊಂಡು ಇವನ್ನೆಲ್ಲ ಹೆಂಗೆ ಹಿಡ್ಕೊಂಡು ಹೋಗ್ಬೇಕಪ್ಪ ಅನಿಸ್ಬಿಟ್ಟಿದೆ. ಸೊ ಇವಾಗ ಅಮ್ಮನೂರಿಗೆ ಹೋಗ್ತಾ ಇದ್ದೀನಿ. ಇನ್ನೇನು ಆಲ್ರೆಡಿ ಊರು ಹತ್ತತ್ರ ಇದ್ದೀನಿ. ಸೊ ನನಗಂತೂ ನಮ್ಮೂರು ಆಟೋದಲ್ಲಿ ಹೋಗೋದಕ್ಕೆ ತುಂಬಾ ಖುಷಿ. ಸೊ ಕಾಲೇಜ್ ಟೈಮಲ್ಲೆಲ್ಲ ಜಾಸ್ತಿ ಆಟೋದಲ್ಲೇ ಓಡಾಡಿದ್ದು. ಎಲ್ಲಿ ಯಾವ ಮೂಲೆಯಲ್ಲಿ ಬೇಕಾದರೂ ನಮ್ಮೂರು ಆಟೋಗಳು ಬಂದರೆ ಕಂಡುಹಿಡಿಬೋದು. ಸೊ ಅಷ್ಟು ಬೆಳ್ಳುಡಿಲಿ ಆಟೋಸ್ಗಳಿರೋದು, ತುಂಬಾ ಆಟೋಗಳಿದ್ದಾವೆ. ಹಾಗೆ ಫಸ್ಟು ಊರು ತಲುಪ್ತಾ ಇದ್ದಂಗೆ ಫಸ್ಟ್ ಬರೋದು ನಮ್ಮ ಅತ್ತೆ ಮನೆ. ಹಾಗಾಗಿ ಫಸ್ಟು ಅತ್ತೆ ಮನೆಗೆ ಹೋದೆ. ನೋಡ್ಬೋದು, ಇಲ್ಲಿ ನಮ್ಮ ಮಾವ ಸಾಂಬಾರು ಮಾಡ್ತಾ ಇದ್ದಾರೆ. ಹಾಗೆ ಒಳಗಡೆ ಕೆಲಸ ಎಲ್ಲ ಅತ್ತೆ ಮುಗಿಸ್ಕೊಂಡು ಬಂದಿದ್ದ ರಿಲೇಷನ್ ಜೊತೆ ಮಾತಾಡ್ತಾ ಕೂತಿದ್ರು. ಅದಾದ ನಂತರ ಅತ್ತೆ ಮನೇಲಿ ಊಟ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೇಲಿ ಇನ್ನೂ ಅಡುಗೆ ಮಾಡ್ತಾಯಿದ್ರು. ಇನ್ನೇನು ಅಡುಗೆ ಆಗಕ್ಕೆ ಬಂದಿತ್ತು ಆಲ್ರೆಡಿ. ನಾನು ಸ್ವಲ್ಪ ಸ್ವಲ್ಪ ಏನೇನು ಮಾಡೋದಿತ್ತು ಅದೆಲ್ಲ ಮಾಡ್ತಾಯಿದ್ರು.
ಕೊಟ್ಟದಾಳ ನಿನ್ ಮಗಳು, ಸಣ್ಣ ಮಗಳ.
ಹಾಯ್
ಅಲ್ಲಿ.
ಅತ್ತೆ, ಏನು ಮಾಡ್ತಿದ್ದೀರಾ? ಮಾತಾಡ್ಬೇಕತ್ತೆ.
ಫ್ರೈ ಮಾಡ್ತಾನ ನೋಡೆ.
ಏನು ಫ್ರೈ ಮಾಡ್ತಿದ್ದೀರಾ?
ಮಟನ್ ಫ್ರೈ ಮಾಡ್ತಾನ ನೋಡು. ನಾವು ತಲಿ ಫ್ರೈ ನಾವು ತಲಿ ಫ್ರೈ ಮಾಡಕತ್ತೇವಿ.
ನೀನಮ್ಮ? ಯಾವ ತಲೆನಮ್ಮ? ಕರೆಕ್ಟಾಗಿ ಹೇಳಮ್ಮ.
ಕುರಿ ತಲಿ, ಕುರಿ ತಲಿ ಫ್ರೈ ಮಾಡಕತ್ತಾವಮ್ಮ.
ಏನು ಊಟ ಮಾಡಿದ್ರಿ?
ಚಿಚ್ಚಿ ಊಟ ಮಾಡಿರಾ?
ಅಂಚಿ ಮಿಂಚಿ ಚಾವಲ್ ಮಿಂಚಿ ಗಡಿಯ ಪೇಪರ್.
ಡಾಮ್ ಡೂಮ್ ಅಷ್ಟಕ್ಕೇನಾ? ಮತ್ತೆ ಹೇಳು, ಇನ್ನೊಂದ್ಸರಿ ಹೇಳು.
ಇವ್ರ ಕೈ ಹಿಡ್ಕೊಂತಾರೆ.
ನೀಟಾಗಿ ನೀನಿಡು, ನೀನಿಡಪ್ಪ, ನೀನಿಡು.
ಇದ್ರು ಇದ್ರು.
ಬೇಡ ಚಾರ್ವಿ, ಬೇಡ ಚಾರ್ವಿ, ಬೇಡ, ಆಯ್ತಾ? ಸೋನು, ನೀನು, ಸೋನು, ಸೋನು, ಬೇಗ ಬೇಗ.
ಅಂಚಿ ಮಿಂಚಿ ಚಾವಲ್ ಮಿಂಚಿ ಗಡಿಯ ಪೇಪರ್ ಡಾಮ್ do ಟಸ್ ಪಸ್ ಡಿಸ್.
ಏನ್ ಬೇಕಪ್ಪ ನಿನಗೆ? ಸೂಜಿ ಬೇಕಾ, ದಬಡ ಬೇಕಾ? ದಾರ ಬೇಕಾ? ಸೂಜಿನೂ ಬೇಡ, ದಬಡನೂ ಬೇಡಮ್ಮ, ದಾರ ಬೇಕಾ? ದಾರ ದಾರ ಬೇಕಂದ್ರೆ ಏನ್ ಮಾಡೋದು?
ದಾರ ಬೇಕಾದ್ರೆ ಹಿಂಗ ನಮ್ಮ ಮೆಲ್ಲಕ್ಕೆ.
ಬನ್ನಿ. ಹಂಗೆ ಕ್ಲೋಸ್ ಮಾಡಿ ತೂಗ್ತಾರೇನ್ರು? ಅಮ್ಮ, ಪಾಪಿ ಬಂದ್ಲಿಲ್ಲಿ. ಬುರ್ರೋಗ್ತಿದಾರ ಅಣ್ಣರು? ಬುರ್ರೋಗ್ತಿದಾರ? ನಾಲ್ಕು ಜನ ಇದ್ದೀರಾ, ಯಾರು ಮತ್ತೆ ಕೂರಿಸ್ತಾ ಇದ್ದಾಗೆ? ಚಿನ್ನು, ನೀನ್ ದೊಡ್ಡದಲ್ವಾ, ಬಿಡಮ್ಮ. ಬೇಡ, ಚಾರ್ವಿ ಫಸ್ಟ್, ಚಾರ್ವಿ. ಪಾಪಿ ಕೂರ್ಸೋಣ. ತಡಿ, ಚಾರ್ವಿ, ಚಾರ್ವಿ, ಅಣ್ಣ ಆಟ ಮಾಡ್ತಾನಪ್ಪಿ. ಬಾ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ತುಂಬ ಅಪರೂಪಕ್ಕೆ ಅಮ್ಮನ ಮನೆಗೆ ಹೋಗಿರೋದಕ್ಕೆ. ಏನೇ ಹಬ್ಬಗಳನ್ನ ಮಾಡಿದರೂ ಫೋನ್ ಮಾಡಿ ಕರೀತಾ ಇದ್ರು. ಆದರೆ ನನಗೆ ತುಂಬಾ ಮನ್ಸಿಗೆ ಬೇಜಾರಾಗಿ ಎಲ್ಲಿಗೂ ಹೋಗೋಕ್ಕೆ ಮನ್ಸು ಆಗ್ತಾ ಇರಲಿಲ್ಲ, ಆ ರೀತಿಯಾಗಿ ಆಗ್ತಿತ್ತು. ಯಾವ ಹಬ್ಬಗಳಿಗೂ ನಾನು ಇತ್ತೀಚೆಗೆ ಹೋಗಿರಲಿಲ್ಲ, ಅಮ್ಮನೂರಿಗಾಗಿರ್ಬೋದು ಯಾವ ಊರಿಗೂ ಅಷ್ಟು ಹೋಗಿರಲಿಲ್ಲ. ಸೊ ಇವಾಗಿವಾಗ ಯಾಕೋ ನನ್ನ ಸಂತೋಷನ ನಾನೇ ಹಾಳು ಮಾಡ್ಕೋತಾ ಇದ್ದೀನಿ. ನನಗಿಂತ ನನ್ನ ಮಗನ ಸಂತೋಷ ಮುಖ್ಯ ಅಲ್ವಾ? ಅವನು ಹೊರಗಡೆ ಸ್ವಲ್ಪ ಓಡಾಡಿದರೆ ಅವನಿಗೂ ಖುಷಿಯಾಗುತ್ತೆ ಅಂತ. ಈಗ ಸುಮ್ ಪಾಚಿ ಮಾಡ್ರಿ ಇಬ್ರು. ಚಾರ್ವಿ, ಪಾಚಿ ಮೇಡಮ್, ಪಾಚಿ ಮಾಡಿ. ಈ ಪಟ್ ಹೊಡೆದಾಡ್ರಿ, ದಿಂಬಿಗೆ ಹೊಡೆದಾಡ್ರಿ. ಗುಡ್ ನೈಟ್ ಹೇಳು ಪಾಪು. ಚಾರ್ವಿ, ನೀನು? Good night.
1 2 2 2
ಹಾಂ. 2 ಅಲ್ಲಮ್ಮ, 2.
2 3 4 5 6 7.
ಹಾಂ. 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 ಹಾಂ, ಸೆವೆಂತ್ ಅಲ್ಲ, 7.
1, 10, 7.
ಹಾಂ ಹಾಂ, 8 ಆದಮೇಲೆ 9.
ಹಾಗೆ ನೈಟ್ ನಾವು ಮಲಗಿದಾಗ 1:30 ಆಗಿತ್ತು ಟೈಮು. ಸೊ ಅಷ್ಟು ಲೇಟ್ ಆಗಿತ್ತು. ಹಾಗೆ ಇದು ನಮ್ಮ ಪಕ್ಕದ ಮನೆ ಹತ್ರ ಮಾತಾಡ್ತಾ ಕೂತಿರೋದು. ಸೊ ಎಷ್ಟು ಮನೆಗಳಿಗೆ ಅವತ್ತು ಹೋಗಬೇಕಾಗಿತ್ತು ಅಂದರೆ ತುಂಬ ಜನ ಹಬ್ಬಕ್ಕೆ ಕರೆದಿದ್ರು. ಹಂಗಾಗಿ ಅವತ್ತು ಒಂದಿನ ಸ್ವಲ್ಪ ಮನೆಗೆ ಹೋಗಿ ಮಾರನೇ ದಿನ ಮತ್ತೆ ಇನ್ನು ಮಿಕ್ಕಿದ ಮನೆಗೆಲ್ಲ ಹೋಗಿ ಬಂದೆ ಹಬ್ಬಕ್ಕೆ. ಹಾಗೆ ಬೆಳಗ್ಗೆ ಇದು ಉಳಿದಿರೋ ಸಾಂಬಾರನ್ನ ಅಮ್ಮ ಕುದಿಸೋಕೆ ಹೇಳಿದರು. ಸೊ ಅದನ್ನ ಬಿಸಿ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಇದ್ದಕ್ಕಿದ್ದಂಗೆ ಅಕ್ಕನೂರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಆಯಿತು. ನಾನು ಅಕ್ಕನೂರಿಗೆ ಹೋಗಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಆದರೆ ನಮ್ಮ ಭಾವ ತುಂಬ ದಿನ ಆಯಿತು ಊರಿಗೆ ಬಂದು ಬಾ ಅಂತ ಕರೆದ್ರು. ಇರಲಿ ಬಾ ಪರವಾಗಿಲ್ಲ, ಒಂದೆರಡು ದಿನ ಇದ್ದು ಬರುವಂತೆ ಅಂತೆಲ್ಲ ತುಂಬ ಬಲವಂತ ಮಾಡಿದ್ದಕ್ಕೆ ಇವಾಗ ಅಕ್ಕನೂರಿಗೆ ಹೋಗ್ತಾ ಇದ್ದೀನಿ. ಸೊ ಸಡನ್ನಾಗಿ ಪ್ಲ್ಯಾನ್ ಆಯಿತು ಅಂತಲೇ ಹೇಳ್ಬೋದು. ಇದ್ದಕ್ಕಿದ್ದಂಗೆ ಅಕ್ಕನೂರಿಗೆ ಹೋಗಿ ಬಂದಿದ್ದಾಯಿತು. ಸೊ ನೋಡ್ಬೋದು, ಅವ್ರ ಊರು ಹೊನ್ನಾಳಿ ಸೈಡ್ ಬರುತ್ತೆ. ಅಲ್ಲಿರೋ ವಾತಾವರಣನೇ ತುಂಬ ಚೆನ್ನಾಗಿ, ಹತ್ತತ್ರ ಇನ್ನೇನು ನಾವು ಶಿವಮೊಗ್ಗ ರೂಟಿಗೆ ಹೋಗ್ತೀವಿ ಅಂದಂಗೆಲ್ಲ ಅಲ್ಲಿರೋ ವಾತಾವರಣನೇ ಅಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹೊನ್ನಾಳಿ ರೂಟಲ್ಲೆಲ್ಲ ಸ್ವಲ್ಪ ಅಡಿಕೆ ಜಾಸ್ತಿ. ಸೊ ನೋಡ್ಬೋದು, ಎಲ್ಲಿ ನೋಡಿದರೂ ಅಡಿಕೆ ಮರಗಳು. ಹಾಗೆ ರೋಡಲ್ಲಿ ನೋಡ್ಬೋದು ಕತ್ತೆ, ಕುರಿ, ಆಡು, ಮೇಕೆಗಳೆಲ್ಲ ಯಾವ ರೀತಿಯಾಗಿ ಹೋಗ್ತಾ ಇದ್ದಾವೆ ಅಂತ. ಎಷ್ಟು ದೊಡ್ಡ ಹಿಂಡಿತ್ತು ಅದು ಅಂದರೆ ಏನೊಂದು 50ರಿಂದ 60 ಇರ್ಬೋದು ಅಂತ ಕ್ಯಾಮ್ರಾ ಆನ್ ಮಾಡಿದೆ. ಕಾರ್ ಮೂವ್ ಆದದಂಗೆ ಆದದಂಗೆ ಎಷ್ಟು ದೊಡ್ಡ ಹಿಂಡಿತ್ತು ಅಂತಂದರೆ ಸಿಕ್ಕಾಪಟ್ಟೆ ದೊಡ್ಡ ಹಿಂಡಿತ್ತು. ಏನಿಲ್ಲ ಅಂದರೂ ಒಂದು 200 ಕುರಿ ಮೇಲಿದ್ವು ಅಂತಲೇ ಅನ್ನಿಸ್ತು, ಕತ್ತೆ ಆಡು ಎಲ್ಲ ಸೇರಿ. ಹಾಗೆ ಅಲ್ಲಿಂದ ಅಕ್ಕನ ಮನೆಗೆ ಬಂದಿದ್ದಾಯಿತು. ಸೊ ನೋಡ್ಬೋದು ಇವಾಗ ನಮ್ಮ ಅಕ್ಕನ ಮಕ್ಕಳು, ನನ್ನ ಮಗ ಸ್ವಲ್ಪ ಹೊಡೆದಾಡ್ಕೋತಾ ಸ್ನ್ಯಾಕ್ಸ್ ತಿಂತಾ ಇದ್ದಾರೆ. ಯಾಕೆ ಅಂದರೆ ನನ್ನ ಮಗನಿಗೂ ಸೆಪ್ರೇಟಾಗಿ ಕೊಟ್ಟಿದ್ದರು, ಅವ್ನು ನನಗೆ ಬೇಡ, ನಾನು ತಮ್ಮನ ಜೊತೆನೇ ತಿಂತೀನಿ ಅಂತ. ಇವನು ತಮ್ಮ ಆಗಬೇಕು ಅವನಿಗೆ, ನಮ್ಮ ಅಕ್ಕನ ಮಗ. ಸೊ ನೋಡೋದಕ್ಕೆ ಇವನೇ ದೊಡ್ಡವನ ಥರ ಕಾಣ್ತೇನೆ ಅಷ್ಟೇ. ಸೊ ಇವಾಗ ಅಕ್ಕನ ಮನೇಲಿ 2 ದಿನ ಇದ್ದಿದ್ದಾಯಿತು. ಸೊ ನಾನು ಯಾವುದೇ ರೀತಿಯ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಮಕ್ಕಳ ಜೊತೆ ಎಲ್ಲ ಇದ್ದರೆ ನನಗೆ ಅಷ್ಟು ವೀಡಿಯೋ ಮಾಡೋದಕ್ಕೆ ಅಷ್ಟೊಂದು ನೆನಪಾಗಲ್ಲ. ಟೈಮ್ ಸಿಕ್ಕಾಗೆಲ್ಲ ಲೈಟಾಗಿ ಸ್ವಲ್ಪ ವೀಡಿಯೋ ಮಾಡ್ಕೋತಾ ಇರ್ತೀನಿ. ಅಷ್ಟು ಮಕ್ಕಳ ಜೊತೆ ಎಲ್ಲ ಆಟ ಆಡೋದಕ್ಕೆ ನಂಗೆ ತುಂಬಾ ಇಷ್ಟ. ಸೊ ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ಇರ್ತಾರಲ್ವ, ಸೊ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ.
ಅಲ್ವಾ ಅಲ್ವಾ?
ಎಲ್ಲಿ ಇಲ್ಲ, ಅಂಬ ಅಷ್ಟೇ ಇರೋದಿಲ್ಲ ನೋಡು,
ಅಂಬ ಇತ್ತು.
ಅಂಬ ಅಷ್ಟೇ. ಅಪ್ಪ ಗುದ್ಗಿದೀಯಪ್ಪ ಮತ್ತೆ. ಓ ಮೇಲ್ ಕುಂತವಪ್ಪಿ, ಯಾವುದೋ ಕುರಿ ಐತಪ್ಪಿ, ಬೇಡಪ್ಪಿ. ಅಮ್ಮ ಹತ್ರ ಕುಂತ್ಕೊಳ್ಳೋ. ಅಲ್ಲಿದ್ದಾವೆ, ಅಲ್ಲಿ ಮರಿಗಳು ಒಳಗಿದಾವೆ, ಕಾಣಿಸಲ್ಲ ಬಾ, ಮರಿ ಒಳಗಿದಾವ ಬಾ.
ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.